ಚಳಿಗಾಲದ ಅಧಿವೇಶನಕ್ಕೆ ಕುಂದಾನಗರಿ ಬೆಳಗಾವಿ ಸಜ್ಜಾಗಿದೆ. ನಾಳೆಯಿಂದ ನಡೆಯಲಿರುವ ಅಧಿವೇಶನ ಚಳಿಗಾಲದ ಅಧಿವೇಶನಕ್ಕೆ ಕುಂದಾನಗರಿ ಸಜ್ಜು. ನಾಳೆಯಿಂದ ನಡೆಯಲಿರುವ ಅಧಿವೇಶನ ಬೆಳಗಾವಿಯ ಸುವರ್ಣಸೌಧದ ಬಳಿ ಬಿಗಿ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿರುವಂಥದ್ದು. ಆರು ಸಾವಿರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಎಸ್ ಎಸ್ಪಿ ರ್ಯಾಂಕ್ನ ಆರು ಅಧಿಕಾರಿಗಳ ನಿಯೋಜನೆ, ನೂರ ನಲವತ್ತಾರು ಹಿರಿಯ ಪೊಲೀಸರು ಹಾಗೂ ಮೂರು ಸಾವಿರದ ಎಂಟುನೂರ ಇಪ್ಪತ್ತು ಸಿಬ್ಬಂದಿಗಳ ನಿಯೋಜನೆ. ಅದರ ಜೊತೆಗೆ ಐನೂರು ಗೃಹ ರಕ್ಷದಳ ಸಿಬ್ಬಂದಿಗಳು, ಎಂಟು ಕ್ವಿಕ್ ರೆಸ್ಪಾನ್ಸ್ ಟೀಮ್, ಹತ್ತು ಡಿಆರ್ ಪ್ರಹಾರ ದಳ, ಮೂವತ್ತೈದು ಕೆಎಸ್ಆರ್ಪಿ ತುಕಡಿ ಹಾಗೆ ಬಿಡಿಡಿಎಸ್ ತಂಡ, ಗರುಡ ಫೋರ್ಸ್ ನಿಯೋಜನೆಯನ್ನ ಕೂಡ ಮಾಡಲಾಗಿರುವಂಥದ್ದು. ಎಸ್ ಡಿಸೆಂಬರ್ ಒಂಬತ್ತರಂದು ಸುವರ್ಣಸೌಧಕ್ಕೆ ಬಿಜೆಪಿ ಮುತ್ತಿಗೆ ಹಾಕುವಂತಹ ಎಚ್ಚರಿಕೆಯನ್ನು ಕೂಡ ಬಿ ವೈ ವಿಜಯೇಂದ್ರ ಅವರು ಕೊಟ್ಟಿರುವಂಥದ್ದು. ಇದರ ಹಿನ್ನೆಲೆಯಲ್ಲೋ ಅಥವಾ ನಾಳೆಯಿಂದ ಏನು ಆರಂಭವಾಗ್ತಾ ಇರುವಂತಹ ಅಧಿವೇಶನದಲ್ಲಿ ಬಿಗಿ ಭದ್ರತೆಯನ್ನು ಕೂಡ ತೆಗೆದುಕೊಳ್ಳಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಆರು ಸಾವಿರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಮಾಡಲಾಗಿರುವಂಥದ್ದು. ಯಾವುದೇ ಅಚಾತುರ್ಯಗಳು ಕೂಡ ನಡಿಬಾರ್ದು. ಇದೇ ನಿಟ್ಟಿನಲ್ಲಿ ಎಸ್ಪಿ ರ್ಯಾಂಕ್ನ ಆರು ಅಧಿಕಾರಿಗಳನ್ನು ನಿಯೋಜನೆ ಮಾಡಲಾಗಿದೆ. ನೂರ ನಲವತ್ತಾರು ಹಿರಿಯ ಪೊಲೀಸರು ಹಾಗೆ ಮೂರು ಸಾವಿರದ ಎಂಟುನೂರ ಇಪ್ಪತ್ತು ಸಿಬ್ಬಂದಿಗಳು, ಐನೂರು ಗೃಹ ರಕ್ಷದಳ ಸಿಬ್ಬಂದಿಗಳು, ಎಂಟು ಕ್ವಿಕ್ ರೆಸ್ಪಾನ್ಸ್ ಟೀಮ್, ಹತ್ತು ಡಿಆರ್ ಪ್ರಹಾರ ದಳ, ಮೂವತ್ತೈದು ಕೆಎಸ್ಆರ್ಪಿ ತುಕಡಿ, ಬಿಡಿಡಿಎಸ್ ತಂಡ, ಗರುಡ ಫೋರ್ಸ್ ಅನ್ನ ಕೂಡ ನಿಯೋಜನೆ ಮಾಡಲಾಗಿರುವಂಥದ್ದು. ಹೆಚ್ಚಿನ ಬಿಗಿ ಭದ್ರತೆಯನ್ನ ಕೂಡ ಒದಗಿಸಲಾಗ್ತಾ ಇದೆ ಬೆಳಗಾವಿಯ ಸುವರ್ಣ ಸೌಧಕ್ಕೆ. ಎಸ್ ಚಳಿಗಾಲದ ಅಧಿವೇಶನ ನಾಳೆಯಿಂದ ನಡೆಯಲಿದೆ. ಎಸ್ ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಎಸ್ ಅಭಿಷೇಕ್, ನಾಳೆಯಿಂದ ಚಳಿಗಾಲದ ಅಧಿವೇಶನ ಆರಂಭವಾಗ್ತಾ ಇದೆ. ಹೀಗಾಗಿ ಬೆಳಗಾವಿಯ ಸುವರ್ಣಸೌಧದ ಬಳಿ ಹೇಗೆಲ್ಲ ಬಿಗಿ ಭದ್ರತೆಯನ್ನ ಮಾಡಲಾಗ್ತಾ ಇರುವಂತದ್ದು, ಏನೆಲ್ಲ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಅಲ್ಲಿನ ಪೊಲೀಸ್ ಇಲಾಖೆ ಆಗಿರಬಹುದು, ಹಾಗೆ ರಾಜ್ಯದ ಪೊಲೀಸ್ ಇಲಾಖೆ ಹೇಗೆ ಸಹಕಾರವನ್ನ ನೀಡ್ತಾ ಇದೆ?
ಕಾವ್ಯ, ಖಂಡಿತ ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಪ್ರಮುಖವಾಗಿ ಸರ್ಕಾರ ಮತ್ತು ವಿಪಕ್ಷಗಳ ಏನೋ ನಡುವೆ ಹಗ್ಗಜಗ್ಗಾಟ ನಡೆದಕ್ಕೆ ನಾಳೆಯಿಂದ ಅಧಿಕೃತವಾಗಿ ಸುವರ್ಣಸೌಧದಲ್ಲಿ ಆ ವೇದಿಕೆ ಶುರುವಾಗಿದೆ. ಹೀಗಾಗಿ ಬೆಳಗಾವಿಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಸಂಭವಿಸದಂತೆ ಈಗಾಗಲೇ ಪೊಲೀಸರು ಕೂಡ ಆ ಬೆಳಗಾವಿನಲ್ಲೇ ಬೀಡು ಬಿಟ್ಟಿರುವಂತದ್ದು. ಈಗಾಗಲೇ ಆರು ಸಾವಿರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಕೂಡ ಆಗಿದೆ. ಹಾಗೆ ಏನು ಪ್ರಮುಖವಾಗಿ ನೂರ ನಲವತ್ತಾರು ಹಿರಿಯ ಪೊಲೀಸರು ಹಾಗೂ ಮೂರ್ ಸಾವಿರದ ಎಂಟುನೂರ ಇಪ್ಪತ್ತು ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಗಳು ಕೂಡ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಯಾಕಂತಂದ್ರೆ ಬೆಳಗಾವಿ ಅಧಿವೇಶನ ಅಂದ್ರೆ ಈಗಾಗಲೇ ಸರ್ಕಾರಕ್ಕೆ ಬಿಸಿ ಮುಟ್ಟೋದಕ್ಕೆ ಒಂದಷ್ಟು ಪ್ರತಿಪಕ್ಷಗಳು ಸೇರಿದಂತೆ ಒಂದಷ್ಟು ಆ ಒಂದಷ್ಟು ಸಂಘಟನೆಗಳು ಕೂಡ ಪ್ಲಾನ್ ಅನ್ನ ಮಾಡಿರುವಂತದ್ದು. ಹೀಗಾಗಿ ಇಲ್ಲಿ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆ ಆಗಲಿ ಅಥವಾ ಸರ್ಕಾರಕ್ಕೆ ಯಾವುದೇ ರೀತಿಯ ಡ್ಯಾಮೇಜ್ ಆಗದಂತೆ ಒಂದಷ್ಟು ಎಚ್ಚರಿಕೆಯನ್ನ ಪೊಲೀಸರು ವಹಿಸಿರುವಂತದ್ದು. ಈಗಾಗಲೇ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಏನು ಸ್ಥಳಕ್ಕೆ ಆಗಮಿಸಿ ಒಂದಷ್ಟು ಸೂಚನೆಯನ್ನ ಕೊಡ್ತಿರುವಂತದ್ದು. ನಾಳೆಯಿಂದ ಪ್ರಮುಖವಾಗಿ ಏನು ಹತ್ತು ದಿನಗಳ ಕಾಲ ಸುವರ್ಣಸೌಧದಲ್ಲಿ ಅಧಿವೇಶನ ಕಲಾಪ ನಡೆಯುತ್ತೆ. ಪ್ರಮುಖವಾಗಿ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವವಾದಂತ ಒಂದು ಬಿಲ್ಗಳನ್ನ ಮತ್ತು ಮಸೂದೆಗಳನ್ನ ಪಾಸ್ ಮಾಡುವಂತ ಒಂದು ಲೆಕ್ಕಾಚಾರ ಇದೆ. ಹೀಗಾಗಿ ಸರ್ಕಾರಕ್ಕೆ ಮತ್ತು ವಿಪಕ್ಷಗಳ ನಡುವೆ ಯಾವುದೇ ರೀತಿಯ ಒಂದಷ್ಟು ಅಹಿತಕರ ಘಟನೆ ಮತ್ತು ಯಾವುದೇ ರೀತಿಯ ಒಂದು ಆ ಒಂದು ಘಟನೆ ಸಂಭವಿಸಿದಂತೆ ಈಗಾಗಲೇ ಒಂದಷ್ಟು ಸಕಲ ರೀತಿಯಿಂದ ಪೊಲೀಸ್ ಇಲಾಖೆ ಒಂದಷ್ಟು ಜಾಗೃತಿನ ವಹಿಸಿರುವಂತದ್ದು. ಹೀಗಾಗಿ ಆ ಪ್ರಮುಖವಾಗಿ ಏನು ಅದರಲ್ಲೂ ಕೂಡ ಪಂಚಮಸಾಲಿ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಏನೋ ಮೀಸಲಾತಿನ ಕೊಡಬೇಕೆಂಬ ಒಂದು ಬೇಡಿಕೆ ಇದೆ. ಅದೇ ರೀತಿ ಏನೋ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟ್ ನ ಕೊಡ್ಬೇಕಂತ ಒಂದಷ್ಟು ಫೈಟ್ ಕೂಡ ನಡೀತಿದೆ. ಇದರ ನಡುವೆ ಒಂದಷ್ಟು ರೈತರ ಒಂದು ಕಿಚ್ಚು ಕೂಡ ತಲುಪುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಇದೆಲ್ಲವೂ ಕೂಡ ಅರಿತಿರ್ತಕ್ಕಂತ ಏನು ಪೊಲೀಸ್ ಇಲಾಖೆ ಪೊಲೀಸರು ಕೂಡ ಇಲ್ಲಿ ಎಚ್ಚೆತ್ತನ್ನ ವಹಿಸಿಕೊಂಡಿರುವಂತದ್ದು. ಒಂದು ಪ್ರಮುಖವಾಗಿ ಸುವರ್ಣಸೌಧದ ಮುಂಭಾಗದಲ್ಲಿ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಿ, ಜೊತೆಗೆ ಎಲ್ಲೆಲ್ಲಿ ಪ್ರತಿಭಟನೆ ಮಾಡ್ತಾರೆ ಅಲ್ಲಿ ಹೆಚ್ಚಾಗಿ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡುವಂತ ಒಂದು ಪ್ರಯತ್ನ ಆಗ್ತಿರುವಂತದ್ದು. ಕಾವ್ಯ.
Yes, thank you Abhishek, ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದಗಳು. ಎಸ್, ಈಗಾಗಲೇ ಬೆಳಗಾವಿಯ ಅಧಿವೇಶನಕ್ಕೆ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇರುವಂಥದ್ದು. ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಇವತ್ತು ಬೆಳಗಾವಿಗೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ಬಿಗಿ ಭದ್ರತೆಯನ್ನು ಕೂಡ ಒದಗಿಸಲಾಗ್ತಾ ಇದೆ ಅಂತಾನೆ ಹೇಳಬಹುದು. ನೂರ ನಲವತ್ತಾರು ಹಿರಿಯ ಪೊಲೀಸರು, ಮೂರು ಸಾವಿರದ ಎಂಟುನೂರ ಇಪ್ಪತ್ತು ಸಿಬ್ಬಂದಿಗಳು ಸೇರಿದಂತೆ ಐನೂರು ಗೃಹ ರಕ್ಷಕ ದಳ ಸಿಬ್ಬಂದಿ ಹಾಗೆ ಎಂಟು ಕ್ವಿಕ್ ರೆಸ್ಪಾನ್ಸ್ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಲಾಗಿರುವಂಥದ್ದು. ಒಂದು ಹೈ ಅಲರ್ಟ್ ಅಂತಾನೆ ಹೇಳ್ಬೋದು. ಎಲ್ಲರೂ ಗೃಹ ಇಲಾಖೆ ಸಾಕಷ್ಟು ಕ್ರಮವನ್ನು ಕೂಡ ವಹಿಸ್ತಾ ಇದೆ. ಯಾಕಂದರೆ ಎಲ್ಲರೂ ಕೂಡ, ಎಲ್ಲ ಸಚಿವರು ಶಾಸಕರು ಕೂಡ ಭಾಗಿಯಾಗಿ ಆಗ್ತಾ ಇರೋದ್ರಿಂದ ಸಾಕಷ್ಟು ಬಿಗಿ ಭದ್ರತೆಯನ್ನು ಕೂಡ ಒದಗಿಸಬೇಕಾದಂತಹ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೂಡ ಕೈಗೊಳ್ತಾ ಇದೆ ಗೃಹ ಇಲಾಖೆ.